ಬಿಡು ಐತಿ ಬಿಡ ಮೇಲೆ ಆಗತೈತಿ ಈ ಜಾಗದಾಗ ಬಲ ಕಪ್ಪಿಗೆ ಹಲ್ಲಿಲ್ಲ ಕತ್ತಿಗೆ ಕೋಡಿಲ್ಲ ಸತ್ತ ಸುಡಗಾಡಕ ಬೈತಾರಲ್ಲ ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ ಟಮಾಟಿಯನ್ನು ಎಡಗೈಯಿಂದ ಹೆಚ್ಚಕಬಲ್ಲೆ ಸಣ್ಣ ರವ ತಂದು ಉಪ್ಪಿಟ್ಟ ಮಾಡಬಲ್ಲೆ ದೇವ್ರಾಣಿ ಮಾಡಿ ಹೇಳ್ತೀನಿ ಸ್ವಾಮಿಲ್ಲ ಅವನವನು ಎಲ್ಲಾರು ಸಾಲ ಮಾಡ್ತಾರಂತ ಹೇಳಿ ನಾನು ಸಾಲ ಮಾಡಿದ್ರು ಸಾಲುಗಾರ್ ಊರು ಬಿಟ್ಟು ಬ್ಯಾರೆ ಊರಾಗ ಸಹಿತ ಫೋಟೋ ಹಿಡ್ಕೊಂಡು ಹುಡ್ಕಾಡಕತ್ತೀ ಅವ್ನವನು ಸಾಲುಗಾರ ಸಲುವಾಗಿ ಸಾಯ್ಬೇಕು ತಂದು ಹೊಳಿ ಹೋಗಿ ಕುಂತಿದ್ದೆ ಒಬ್ಬ ಸ್ವಾಮಿ ತಿರ್ನೆಲ್ಲಾ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಣಗಿದ್ರಿ ನಾನು ಆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದ ಮೂರ್ ದಿವ್ಸ ಆತ್ರಿ ಊರಾಗ ಅಡ್ಡಾಡಕತ್ತ ಒಬ್ಬ ನನ್ನ ಮಗರ ಸಾಲ ಕೊಟ್ಟ ಅವ್ ಹಿಡಿಬೇಕು ಏಹೇ ಬರ್ತಾರ ಅಪರ ಅಂತಾರ ನೂರ ಇಡ್ತಾರ ಬರ್ತಾರ ಅಪಗಳ ಅಂತಾರ ಎರಡುನೂರು ರೌಂಡ್ ಇಡ್ತಾರ ಹೋಗ್ತಾರು ದಿವಸಕ್ಕೆ ದೋರ್ಸಿ ತೀನ್ಸಿ ಆಗ್ದು ಆರಾಮ ಐತ್ರಿ ಶಿವನ ಬಾಳಂದ್ರೆ ಭಾಳ ಆರಾಮೈತಿ ಆದ್ರೆ ಇನ್ನೊಂದ್ ತಪ್ಪಾಗೈತ್ರಿ ಊರಾಗ ನಮ್ಮ ದೋಸ್ತನ ಬಂದು ಬಿಟ್ಟು ಬಂದನ್ರಿ ಹತ್ತು ವರ್ಷ ಇಬ್ರು ಒಂದೇ ಸಾಲೆ ಕಲ್ತಿ ಒಂದಾಟ್ನೇ ಉಂಡು ಬೆಳೆದ ಮಕ್ಕಳ್ರಿ ನಾವು ಆದ್ರ ಆ ಮಗ ಒಂದ್ ಕುಲಿಗೇಡಿ ಚಟ ಐತ್ರಿ ಏನೇ ಮಾಡಿದ್ರು ಫಿಫ್ಟಿ ಫಿಫ್ಟಿ ಅಂತನ್ರೀ ಎಲ್ಲದ್ರಾಗು ಅರ್ಧ ಅರ್ಧ ಅಂತಾನ ಈಗ ಸದ್ಯ ಹೇಳ್ಬೇಕಂದ್ರೆ ನಾ ಮದ್ವೆ ಆಗ ಹುಡುಗಿಗೆ ಸಹಿತ ಗಂಟು ಬಿದ್ದಾನಿ ಬಾಳಿ ಹಿ ಆರ್ಕೊಂತೀನ ಹೊಲ್ ಬಿಡ್ರಿ ಆ ಮಗನ್ ಹೇಳ್ರಿ ಆಗ್ಲಿ ಹೆಂಗಾರ ನಮ್ಮ ಹುಡುಗಿ ಹೊಳಿ ನೀರಿಗೆ ಕಡೆ ಬರ್ತೈತಿ ಸುಳ್ಳು ಅಂದ್ಕೊಳ್ಳೋದು ಹೇಳಿ ಹೊಡ್ಕೊಂಡು ತಗದ ಬಿಡ್ಬೇಕ ಬುಡು ಬಿಡು ಅಂತ ಐತಿ ಬಿಡ ಮೇಲೆ ಈ ಜಾಗದಾಗ ಬಲ್ಲವಿಲ್ಲ ಕಪ್ಪಿಗೆ ಹಲ್ಲಿಲ್ಲ ಕತ್ತಿಗೆ ಕೋಡಿಲ್ಲ ಸತ್ತ ಮೇಲೆ ಸುಡಗಾಡಕ್ಕೆ ಹೊಯ್ತಾರಲ್ಲ ಬುರ್ರ

ಬಹುಶಃ ಹೇಳಕ್ ಬರ್ತಾ ಹೇಳ್ತೀವಿ ಹೇಳಿದ್ದನ್ ಮಾಡ್ತೀವಿ ಮಾಡಿದ್ದನ್ ಯಾರಿಗೂ ಗೊತ್ತಾಗ ಊರ್ ಬಿಟ್ಟು ಹೋಗ್ತೀವಿ ಅಲ್ಲ ಬಹುಶಃ ಹೇಳ್ತೀವಿ ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರ ಸಹಿತ ಗೊತ್ತಾಗ್ಲಿಲ್ಲ ಹಂಗಲ್ದಾಗಿ ಎರ ನೋಡಿ ಹೇಳ್ತೀನಿ ನಮಗೂ ಸ್ವಲ್ಪ ಬಹುಶಃ ಹೇಳ್ರಲ್ಲ ನಿನಗೂ ಸ್ವಲ್ಪ ಅವಿ ನನ್ನ ಪುಗಶೆಟ್ಟಿ ಸ್ವಾಮಿನ ಮಾಡಿಕೇನೆ ಹೆಂಗ ದಕ್ಷಣ ಕೊಡ್ಬೇಕಾಗ ದಕ್ಷಣ ದಕ್ಷಿಣ ಕೊಡ್ಬೇಕ್ರಾ ಹ್ಞೂ ಎಷ್ಟು ಕೊಡ್ಬೇಕು ರೀ ನೋಡು ಭಾಳ ದೂರಿಂದ ಬಂದೀನಿ ಎರಡಕ್ಕೂ ಜಾಗ ಬಿಟ್ಟೀನಿ ಒಂದು ಎರಡು ಮೂರು ಸಾರಿ ಇದ್ದರೂ ಕೊಡು ಅಷ್ಟ ಅಪ್ಪರ ಸದ್ಯಕ್ಕೆ ಸದ್ಯಾಕ ನನ್ನ ಹತ್ರ ಅಷ್ಟಿಲ್ರಿ ಸದ್ಯಕ್ಕೆ ಹತ್ತು ರೂಪಾಯಿ ಅದ ನೋಡ್ರಿ ಹತ್ತ ಹತ್ತು ನೀರೇ ಹೋ ಉಚ್ಚಾರ ಮಾಡಿದ ಬಿಡಿ ಅವು ಸಾಂಗ್ ಉಳಿದ್ರೆ ಕಿಮ್ಮತ್ತಿಲ್ಲ ಹತ್ತು ರೂಪಾಯಿ ಬರೀ ಇರು ಬಿಡವಿ ಎಡಿ ಮಲ್ರಿ ಬರ್ತಾವ ತಾತ ಕಾಲ್ತಾ ಇದು ಕೈತಾ ಕೈಯ ಹಾಂ ನೀರುಂಡ್ ಕೈ ಇಲ್ಲ ಮತ್ತ ಬಲಗೈ ತಗೊಂಡು ತಗೊಂಡೇನ್ ಮಾಡ್ತಿ ಹೋಮ್ರೆ ನಮ್ಗ ನೀರುಂಡ್ ಕೈ ಬೇಕ ಯಾವತ್ತು ಗೆರಿ ಗೆರಿ ಅವು ಹೆಣ್ಮಕ್ಳು ಪಾತ್ರಿ ತಿಕ್ಕಿ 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 ಮಕೊಂಡ್ರಿ ತಾವು ಗೆರಿ ಗೆರಿ ಹ ಅಲ್ಲಿ ತಿಕ್ಕಿ ಕೈ ತ ಇಲ್ಲಿ ಇಲ್ಲಿ ತಿಕ್ಕಿ ಗೆರಿ ಗೆರಿ ನಾ ಎಬಿಸಿ ನೋಡೋಣಪ್ಪ ಗೆರಿ ಗೆರಿ ತಾ ಅವಿ ಕರೆ ಕರೆ ನಿನ್ನ ಕಿವಿ ನೋಡಿ ಹೇಳ್ಬೇಕಂದ್ರ ಕಿವಿ ನೋಡಿ ಹೇಳ್ತಾರೆ ಕೈ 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 ನೋಡಿ ಹೇಳ್ಬೇಕಂದ್ರ ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ ಹೌದಲ್ಲ ಅಪ್ಪರ ಏನ್ರಿ ಅಪ್ಪ ಇದನ್ನ ಇದ್ದಂಗೆ ಹೇಳ್ಬಿಟ್ರಲ್ಲ ನೀವು ಒಂದು ಕರೆ ಅಂತ ಏ ಕರೆ ಕರೆ ನಾವು ದೊಡ್ಡ ಸ್ವಾಮಿಗಳು ಬಹಳ ತಿಂಡಿ ಸ್ವಾಮಿಗಳು ನೀವು ನಾವು

ಶಿವಾನಂದ ಅಂತ ಅವನು ಮದುವೆ ಆದಂದ್ರೆ ನೀನು ರೋಟಿ ಜಾರಿ ತುಪ್ಪದಾಗ ನೀ ಕೇಳ ಹುಟ್ಟಿ ದೂರ ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ ಸುಳ್ಳ ತಗಿ ಬ್ಯಾಡ ನೀ ತಕರಾರ ಕರೆ ಹೇಳ್ತಾ ನಿನ್ನ ಮುಂದ ಪೂರ ಮುಂದ ಬಾಳಿಲ್ಲ ದೂರ ಐತಿ ಗೋಕಾಕ ಊರ ನನ್ನ ಬೆಳೆ ಶೈತ್ಯವಾಗ ಊರ ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ ಗಂಡ ಬೆಟ್ಟೈತಿ ನೋಡ ಬಬಲೆ ಶೂರ ಉಳ್ಳ ತಗಿ ಬ್ಯಾಡ ನೀ ತಕರಾರ ಕರೆ ಹೇಳ್ತ ನನ್ನ ಮುಂದ ಪೂರ ಮುಂದ ಬಾಳಿಲ್ಲ ದೂರ ಇಲ್ಲಿ ಗೋಕಾಕ ಊರ ನನ್ನ ಬೆಳೆ ಶೈತ್ಯವಾಗ ಊರ ಅಲ್ಲೆಲ್ಲ ನೀ ಇಲ್ಲಿದ್ದೀಯ ನಾ ಪೂರ್ತಿ ಜಾತ್ರೆಯಲ್ಲಿ ಹುಡುಗರು ಎಲ್ಲಿ ಸಿಗಲಿಲ್ಲಲ್ಲ ಹೋಲ್ಬಿಡ ಇವ ಯಾರು ಓಯಪ್ಪ

ಅಪ್ಪರ ನಿಮಗ ಗಂಡಸರದ ಒಟ್ಟೆ ನಡೆಯಂಗಿಲ್ಲ ಅಂದಂಗಾತ್ರಿ ಗಂಡಸರ ಮುಟ್ಟಿರ ನಮ್ಮ ಗಂಡು ಬಿರು ಸತ್ತ ಮತ್ತೆ ಹೆಂಗಸರ ಮುಟ್ಟಿರ ಐಸ್ ಮುಟ್ಟದಂಗ ಅನಾಹುತ ಊರಿಗೆ ಹುಟ್ಟಿದ ಸ್ವಾಮಿ ಇವ್ ಊರಿಗೆ ಮಿಕ್ಕಿದ ಸ್ವಾಮಿಗಳು ಅದರ ಅದ್ರಿ ಅಪ್ಪರ ಮತ್ತೆ ನೀವ್ ಏನ್ ಮಾಡ್ತೀರಿ ಕಿವೇನು ಕೂಪನ ತೆಗಿತೀನಿ ಬಾಯಿ ತೆಗಿತ ಅಲ್ಲಿ ಅಟ್ಟ ತೆಗಿತೀರ ಬೇರೆ ಕಡೆ ತೆಗಿತೀ ಬೌಸೆ ಹೇಳ್ತಿ ಬೌಸೆ ಬಹುಶಃ ಹೇಳ್ತೀರಾ ಇವ್ರ ಭವಿಷ್ಯ ಇವ್ರ ಭವಿಷ್ಯ ಯಾವ್ದಾದ್ರು ಹೇಳ್ತೀವಿ ಕೆಳಗಿಂದ ಹೇಳ್ತೀವಿ ಹೇಳ್ತಿವಿ ಹಿಂದಿಂದ ಹೇಳ್ತೀವಿ ಮುಂದಿಂದ ಹೇಳ್ತೀವಿ ಹ ನಡಬಾರ ಸೈಟ್ ಹೇಳ್ತೀವಿ ಹಿಂದಿನ್ ಹೇಳ್ತೀರಿ ಮುಂದಿನ ಹೇಳ್ತೀರಿ ನಡ ನಡಬಾರಕಿಂದ ಹೇಳ್ತೀರಿ ಹೌದು ನಾವು ಹಿಂದಿಂದ ಕೇಳಿವು ಮುಂದಿಂದ ಕೇಳಿವ ಹಿಂದೆ ಆಗೋದು ಕೇಳಿ ಮುಂದೆ ಆಗುದಕ್ಕೆ ಕೇಳಿ ಇದ್ಯಾವ ಸ್ಪೆಷಲ್ ನಡಬಾರದು ಹಿಂದೂ ಇಲ್ಲ ಇಲ್ರಿ ಹಂಗಲ್ದಾಗ ಇನ್ ಗೆರಿ ನೋಡಿ ಹೇಳ್ತೀನಿ ಅಯ್ಯಪ್ಪ ಹಂಗಲ್ಲಾಗ ನಿನ್ ಗೆರಿ ನೋಡಿ ಹೇಳ್ತೀರಿ ಹೌದು ಅಂದ್ರ ರಾಜಾರಿ ನೀವು ನಿಂದ್ರಿಸ್ ನೋಡ್ತಿರ ಮನಸ್ಸು ನೋಡ್ತೀರ ಇಲ್ಲ ನಿನ್ನ ಬಗ್ಗಿಸಿ ನೋಡ್ತೀನಿ ನೀ ಅವು ಲೇ ಅವ ಹೇಳಾವ ನಾ ಸುಮ್ ಕೇಳ್ಕೊಬೇಕು ಹೋಗ್ಬೇಕು ಏ ಇಲ್ರಿ ರಜಾರಿ ಏಟ್ಲಾಗೆ ರೀ ತನು ನಿಮಲ್ ಕೊಟ್ಟು ಹೋಗಿ ಬಿಡ್ರಿ ಯಾಕೋ ಟೈಮ್ನ ಭಾಳ ಸುಮಾರು ಐತ್ರಿ ಸ್ವಲ್ಪ ನಂದು ಸ್ವಲ್ಪ ಭವಿಷ್ಯ ಹೇಳ್ರಿಲ್ಲೇ ಆಗಂಗಿಲ್ಲ ಯಾಕ್ರೀ ದಕ್ಷಿಣ ಕೊಟ್ರೆ ಹೇಳ್ತೀವಿ ನೋಡು ಓ ದಕ್ಷಿಣ ಕೊಡ್ಬೇಕಾ ಓ ನಾ ನಿಮ್ಗ ದಕ್ಷಿಣ ಕೊಟ್ಟಿಲ್ಲ ನೀವು ಯಾಕ್ ಚಿಂತೆ ಮಾಡ್ತೀರಿ ಕೊಡ್ತಿ ಏವಿ ವಿ ನೀ ದಕ್ಷಿಣ ಕೊಟ್ಟಿ ಎಷ್ಟು ಕೊಟ್ಟಿ ಹತ್ತ ರೂಪಾಯಿ ಹತ್ತ ರೂಪಾಯಿ ಏನವಿ ಇಂತ ಸಾಂಗ್ ನೋಡಿದ್ರೆ ನನ್ಗೆ ಕಿಮ್ಮತ್ತಿಲ್ಲ ಇಂಥ ಸಾಂಗ್ ನೋಡಿದ್ರೆ ಏನ ತಿರ್ಕೊಂಡೀನಿ ಏನ ತಿರ್ಕೊಂಡೀನಿ ಅವ್ ನಿನ್ ಬಸ್ ಸ್ಟ್ಯಾಂಡ್ನ್ಯಾಗ ಪಾಯಕನಿಗೆ ನೀರು ಹಾಕೋ ಮಾಡಿ ಹೇಳತ್ತನ್ರಿ ನಿಮ್ಮ ಬಗ್ಗೆ ರೀ ನಿಮ್ಮ ಬಗ್ಗೆ ಹೆಚ್ಚು ಮಾಡ್ಲಾಕ ಹೇಳತ್ತಾನ ಸುಮ್ ಕುಂಡ್ರಿ ಅವ್ನ ಏನ್ ಮಾಡಿರಿ ನೀವು ಅವ್ನಿನ ದನ ಹಾದಂತ ಮಾಡ್ರಿ

ಯಪ್ಪ ಇದೇನು ಸತ್ತಾಗ ಹಣಿ ಕೊಡ್ಕೊಳ್ಳೋದು ಕೊಟ್ಟೇನು ಏನು ಬಿಡ್ಕೊತೀರಿ ಬಿಡುಕೊಂಬಿಡ್ರಿಪರ ಈಗ ಎಷ್ಟು ಕೊಟ್ಟಳು ಹತ್ತು ಇದು ಎಷ್ಟು ಐತಿ ಒಂದು ಎರಡು ಕೂಡ್ಸಿದ್ರೆ ಎಷ್ಟು ಆತು ಹನ್ನೊಂದು ಹಟ್ಟಿ ಬೆಳತನಕ ಅಂದ್ರೆ ಅಂದ್ರ ನೀನು ಮಂದಿ ಹಾಸ್ಗ್ಯಾಗ ಕಾಲ ಚಾಚು ಮಗು ಅಂದಂಗ ಆತು ಒಟ್ಟು ಎರಡು ನೈಟಿ ಮೇಲೆ ಎರಡು ನಮ್ಮ ಟೈಮ್ ಸುಮಾರು ಬಾ ಬುಡು ಬುಡು ಅಂತ ಐತಿ ಬಿಡು ಮೇಲೆ ಆಗುತ್ತೈತಿ ಈ ಜಾಗ ಬಲವಿಲ್ಲ ಇಲ್ಲಿ ಇಲ್ಲ ಅಲ್ಯಾಕೆ ಹೋದ್ಲಿ ಆ ಜಾಗದಾಗ ಬಲ ಇಲ್ಲ ತಿಂಡಿ ತಿಂಡಿತ್ತೀ ಇಲ್ಲಿ ಬಾ ಏ ಮಂಗೆ ನೀ ಹೋಗಿ ಗೋಕಾಕ್ ಬಸ್ ಸ್ಟಾಂಡ್ ಬಗ್ಗೆ ನಿತ್ರು ಬಲ ಚೇಂಜ್ ಇಲ್ಲ ತುಂಬಾ ಹೋಗ್ತಿರ್ಲಿಲ್ಲ ಮತ್ತೆ ಕರೆ ಕರೆ ಹೇಳ್ಬೇಕಂದ್ರ ತಮಾನಿ ಒಂದ್ ಹುಡುಗಿ ಇಷ್ಟಪಟ್ಟೆ ಹೌದಲ್ಲಜ್ಜರ್ ಅಜರ್ ನೀವು ಇಲ್ಲಿ ಮಂದಿ ಅದ್ರ ಹೊಡಿತೀನ್ರಿ ನೀನು ಅದ ಹುಡುಗಿನ ಮದುವೆ ಆಗ್ಬೇಕಂತ ಆಸೆ ಪಟ್ಟಿ

ಮುಟ್ಟಿದ ಸರಿ ಪಿತೃ ಪೀಲಿಕ್ಕೆ ಹಬ್ಬಗಳು ಬಯಾಗ ಪಿದ್ರಿ ಪಿಲ್ ಐದು ಬೈಗಳಲ್ಲ ಮತ್ತೆ ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನು ಜಟಾನುಟಿಯಪ್ಪ ಅಲ್ಲ ನಮ್ಮ ಮೂರಾಗ ಪಿದ್ರಿ ಪಿಲ್ಕೆನ ಅಂದ್ರೆ ಒಂದು ದೋಷ ಒಬ್ಬನ ಓ ಸಿಂಗಲ್ ಬೆಡ್ರೂಮ್ ಡಬಲ್ ಬೆಡ್ರೂಮ್ ಏನಮ್ಮ ಎ ಸಿ ಇರ್ಲಿಕ್ಕು ನಡಿತೈತಿ ಫ್ಯಾನ್ ಬೇಕು ಓಂ ರಮ್ಯಾ ರಕ್ಷಿತಾ ಪೂಜಾ ಗಾಂಧಿ ಸನಿಲಿಯ ಮೆನಮ ಅಜ್ಜರ ಬಯಾಗ ಒಗ್ದಿ ಒಟ್ಟು ದೊಡ್ಡ ದೊಡ್ಡ ಭಕ್ತಿ ಇದ್ದ ಇದ್ದವರೊಬ್ರದತ್ತಲ್ಲ ಬಯಾಗ ಅಜ್ಜರ ನಾ ನಿಮ್ನೆಲ್ಲ ಬಾಳ ಸಮೀಪದಿಂದ ನೋಡಿನಲ್ರಿ ಬೆಳಿಗ್ಗೆ ಐದುವರೆ ಟಿವಿಯಲ್ಲಿ ನೋಡಿರ್ಬೋದು ಭಕ್ತ ಬೆಳಿಗ್ಗೆ ಐದುವರೆಗೆ ಅಲ್ಲಿ ಶೇಂಗಾ ಹರಿಲ್ಲೇ ಹೋಗಿರ ಬೆಳಿಗ್ಗೆ ಐದುವರೆ ಟಿವಿಯಲ್ಲಿ ನಾವು ಕೀರ್ತನವನ್ನು ಹೇಳ್ತೀವಿ ಓ ಕೀರ್ತನ ಹೇಳ್ತೀರಿ ಹೋಗ್ಬಿಡ್ರಿ ಅಜರ್ ಎಟ್ಟು ದಿವಸ ನೀವು ಎಲ್ಲಿದ್ರಿ ಅತ್ತ ಕಪ್ಪತ್ತು ಕುಡ್ದಾಗ ಅಲ್ಲೇನ್ ಮಾಡ್ತಿದ್ರಿ ತಪಲಾತಿಂದ ಎಪ್ಪತ್ತು ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗ ಇಟ್ಟು ಗಜ್ ನಿಂತ ತಪಸ್ಸು ಮಾಡಿದ ಸ್ವಾಮಿ ಆ ಗಜಗ ಏನಂದಿರ್ಬೇಕು ಸೂಜ್ ಏನಂದಿರ್ಬೇಕು ಅಪ್ಪರು ಎಪ್ಪತ್ ವರ್ಷ ತಪಾಸ ಮಾಡಿದ್ರಷ್ಟ ನೋಡ್ ಎಷ್ಟು ಸಣ್ಣದ ಐತಿ ವಯಸ್ಸು ಹೌದಲ್ರೀ ಜಯಸ್ ಎಟ್ರಿ ನೀವ್ ಎಷ್ಟ್ ತಪಸ್ಸು ತಪಸ್ತಿರಿ ಎಪ್ಪತ್ತು ವರ್ಷ ನೀವಲ್ಲ ಮನುಷ್ಯ ಹುಟ್ಟಿಯೋ ಏನೋ ದನಿಯೋ ಅದೇ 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 ನಿನಗೆ ಎಪ್ಪತ್ತೈದು ವರ್ಷ ಹಾಂಗ್ ಬದುಕಿದ್ದೀರಿಂದ್ರಿ ಅಂತ ಪೋಡ ಪುರುಷ ಇದೆಯಪ್ಪ ಹೌದು ಅಜರ ಬರೀ ಎಗರಾಜ್ ತಿಂದು ಬದುಕಿನ್ಯ ಸ್ವಾಮಿಗಳು ನೀವು ಎಗರಾಜ್ ತಿರ್ ಹೌದು ಮತ್ತೆ ಅದ್ರ ಕೂಡ ಹ್ಯಾಂಡ್ರಿ ಅಂತ ಇತ್ತಿರ್ಬೇಕ ಅಂದ್ರೆ ಸ್ವಾಮಿಗಳು ಹಿಂಗ್ ನಾನ್ ವೇಜ್ ತಿನ್ನಂಗಿಲ್ಲಲ್ರಿ ಅದಕ್ಕ ಅಂದ್ರಿ ಹೋಲ್ಬಿಡ್ರಿ ಅಜರ ನೀವು ಬಹಳ ದೊಡ್ಡ ಪೋಡ ಪುರುಷ ಹೌದು ನನಗೊಂದಿಟ್ಟ ನಿಮ್ದು ಒಂದ್ ಸೆಲ್ಫಿ ಕೊಡ್ರಿ ಅಜರ್ ಆಗಂಗಿಲ್ಲ ನನ್ನ ಫೋಟೋ ನಿನ್ನ ಪೋಣ್ಯ ಮೂಡ್ತಂದ್ರೆ ಡಿಸ್ಪ್ಲೇ ನ ಸತ್ಯನ ಸಾಗ್ಬೇಡ ಸರಿ ಹಿಡಿದೆ ಅಮ್ಮ ಈಗ ನೋಡ್ಲಿ ಜರ್ಜಿ ಹಾಕೊಂಡಿತ್ತ ಸುಮ್ಮನ ಇತ್ತಲ್ಲ ಈಗ ನಾನಾ ಮದುವೆ ಆಗಮ್ಮ ಏ ನಾ ಮದುವೆ ಆಗಮ್ಮ ನಾ ಮದುವೆ ಆಗಮ್ಮ ನಾ ಮದುವೆ ಆಗ ನಾ ಮದುವೆ ಆಗಮ್ಮ ಏ ನಾ ಮದುವೆ ಆಗಮ್ಮ ಜಗಳ ಆಡೋದು ಬೇಡ ಈಗಿನ ಇಬ್ರು ಕುಡ್ಸಿ ಮದುವೆ ಆಗುಂಡ್ಲಿ ಇಬ್ರು ಕುಡ್ಸಿ ಹ ಹ ಒಂದು ಮೂರ್ ತಿಂಗಳು ನನ್ನ ಕಡೆ ಬಿಡು ಒಂದ್ ಆರ್ ತಿಂಗಳು ನೀವು ಆತತ್ರ ಮೂರ್ ಆರ್ ತಿಂಗಳ ಅಂದ್ರ ನೀ ಲೋಡ್ ಮಾಡಿ ಕಳಿಸವಾ ನಾ ಲೋಡ್ ಮಾಡಿ ಕಳಿಸ್ಲೇನ ಬೇಡ ಒಂದ್ ಕೆಲ್ಸ ಮಾಡೋನು ಏನ್ ಮಾಡೋನು ಈಗ ನಿಂಗೆ ಉದ್ದಕ್ಕೆ ಶಿಳ್ಳುನು ಆಚೆ ಕಡೆ ದಿನಗ ಈಚೆ ಕಡೆ ತನಗ್ಲಿ ನೀನ್ ಉಪಕೆ ಮಾಡಿ ಯಾರಿಗಿಲ್ಲ ನ್ಯಾಯ ಮಾಡಿದ್ರೆ ನಾಲ್ಕು ಮಂದಿ ಹೋಗುದಂ ಇರ್ಬೇಕು ಹ್ಯಾಂಗ ಹಂಗ ಮಾಡ್ಬೇಕು ಅದ ಹೆಂಗ ಈಗ ನಾ ಹೇಳ್ತೀನಿ ನೋಡು ಈಗ ನಿಂಗ ಅಡ್ಡ ಸುಳ್ಳು ಅಡ್ಡ ಹ್ಮ್ ಹ್ಮ್ ಮ್ಯಾಗಿ ನಿಂತ ಕೆಳಗಿನ್ ಕೊಡು ಆಯ್ತು ಮ್ಯಾಗಿ ನಿಂತ ಅಂದ್ರ ನನಗ ಗುಡ್ಗಾಡ್ ಬಿಟ್ಟು ನೀರಾವರಿ ಹೊಡ್ಕೊಳವನೇ ಕೆಂಪ ಹಂಗ ಬೇಡ ಇನ್ನೊಂದ್ ಬೇರೆ ಏನ್ ಹೇಳ ಅರೇ ಇಬ್ರು ಕುರ್ಸಿ ಮದುವೆ ಇಬ್ರು ಕುರ್ಸಿ ಆಗು ಹ ಎರಡು ತಾಳಿ ಕಟ್ಟು ದೊಡ್ಡ ತಾಳಿ ಹಿಂಗ್ ಹೊಳಿದ್ರು ನನ್ ತಾಳಿ ಬೀಳ್ಬೇಕು ಹಿಂಗ್ ನಿನ್ ತಾಳಿ ಬಿಳ್ಬೇಕು ಬಿಳಬೇಕು ದಡ್ಡ ತಾಳಿ ನದ್ದ ಜಾರಿ ಹ ಜಳಕ ಮಾಡಬನ್ ಜಾರಿಗೆ ಬಿದ್ದಪ್ಪ ಒಂದೊಂದ್ ತಾಳಿ ಕಟ್ಟಿತಿ ಎರಡು ಹೆಂಗ್ ಬಿಳಿತ ಹಿಂಗ ಒಪ್ಪರೆ ಒಪ್ಪರ ಅಲ್ಲೇ ನೀರ್ ಹೊರಗ ನಮ್ದೊಂದು ಪತ್ರ ಸಡಿ ಹೊಲದಾಗ ಐತ್ಲ ಅಲ್ಲಿ ಓದಿಕ್ಕೆ ನೀಡಿನು ಅಲ್ಲಿ ಇಬ್ರು ಸೇಮ್ ಜೋಡ್ ಒಂದ ಕಲರ್ ಚಪ್ಪಲ್ಸ ಹ್ಮ್ ನಾನು ಚಪ್ಪಲ್ ಮನೆ ಆಗಿದ್ದಾಗ ನೀ ಬರಬೇಡ ನೀನ್ ಚಪ್ಪಲ್ ಮನೆ ಆಗಿದ್ದಾಗ ನಾ ಬರಂಗಿಲ್ಲ